ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಮಿತ್ರರಿಗೆ ನಮಸ್ಕಾರ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮ ಹೆಜ್ಜೆಯ ಹಂಗಾಮಿ ರಾಜ್ಯಾಧ್ಯಕ್ಷರಾಗಿದ್ದಂಥ ಸತೀಶ್ ಮಾದರ್ ಅವರು ತಮ್ಮ ವೈಯಕ್ತಿಕ ಕಾರಣ ಹೇಳಿ ಸಂಘಟನೆಗೆ ಆ, ತಮ್ಮ ರಾಜ್ಯಾಧ್ಯಕ್ಷರ ಹುದ್ದೆಯಿಂದ ರಾಜೀನಾಮೆ ನೀಡಿರುತ್ತಾರೆ. ಮುಂದಿನ ದಿನಮಾನಗಳಲ್ಲಿ ನಾವು ಬೇರೆ ರಾಜ್ಯಾಧ್ಯಕ್ಷರನ್ನ ಮಾಡುವವರೆಗೂ ಈಗ ನಾವು ಯಾವುದೇ ಯಾರೇ ಬಂದು ರಾಜ್ಯಾಧ್ಯಕ್ಷರಂತ ಹೇಳಿ ತ ಪಬ್ಲಿಕ್ಕಿಗೆ ಏನಾದರೂ ತೊಂದರೆ ಗಿಂದರೆ ನೀಡಿದರೆ ಅದಕ್ಕೆ ದಲಿತ ಸಂಘರ್ಷ ಸಮಿತಿ ಭೀಮ ಹೆಜ್ಜೆ ಜವಾಬ್ದಾರರಲ್ಲ ಅಂಥೇಳಿ ತಮ್ಮ ಈ ಈ ಮೂಲಕ ತಿಳಿಸಲು ಇಚ್ಛಿಸುತ್ತೇನೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮ ಹೆಜ್ಜೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸತೀಶ್ ಮಾದರ್ ಅವರು ರಾಜೀನಾಮೆ ನೀಡಿರುತ್ತಾರೆ ತಮ್ಮ ವೈಯಕ್ತಿಕ ಕಾರಣಗಳಿಂದ. ಆದ್ದರಿಂದ ಈಗ ಯಾರೂ ರಾಜ್ಯಾಧ್ಯಕ್ಷರಿಲ್ಲ ಅಂತ ಈ ಮೂಲಕ ನಾವು ತಿಳಿಸ್ತೇನೆ. ಮುಂದಿನ ದಿನಮಾನದಾಗ ನಾವು ರಾಜ್ಯಾಧ್ಯಕ್ಷನ ಆಯ್ಕೆ ಮಾಡ್ತೇವೆ. ಆಯ್ಕೆ ಮಾಡಿದ್ದೂ ತಮ್ಮ ಮಾಧ್ಯಮ ಮೂಲಕ ನಾವು ತಿಳಿಸ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಮಾಧ್ಯಮ ಮಿತ್ರರೇ, ಇಂದು ಬಾಗಲಕೋಟೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಭೀಮ ಹೆಜ್ಜೆ ಸಂಘಟನೆ ವತಿಯಿಂದ ನಾನು ಮಂಜುನಾಥ್ ಆರ್ ಮಾದರ್, ಜಿಲ್ಲಾಧ್ಯಕ್ಷರು. ಯಾಕಂದರೆ ಮೊದಲು ನಮ್ಮ ರಾಜ್ಯದ ಪದಾಧಿಕಾರಿಯಿಂದ ಸತೀಶ್ ಮಾದರವನ್ನು ರಾಜ್ಯಾಧ್ಯಕ್ಷ ಅಂತ ಮಾ- ಮಾಡಿದ್ದಾರೆ. ಅವರನ್ನು ಈಗ ವ್ಯಕ್ತಿ ಕಾರಣದಿಂದ ಅವರು ತಮ್ಮ ವ್ಯಕ್ತಿಯಿಂದ ಆ, ರಾಜೀನಾಮೆ ಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲಿಯಾದರೂ ನಾವು ರಾಜ್ಯಾಧ್ಯಕ್ಷ ಅಂತ ಬಂದರೆ ಅವರು ನಮ್ಮ ಸಂಘಟನೆಯವರಿಗೆ ಹೊಣೆಗಾರಲ್ಲ.
ನಮಸ್ಕಾರ ಬಂಧುಗಳೇ, ಇವತ್ತಿನ ದಿವಸ ನಮ್ಮ ದಲಿತ ಸಂಘರ್ಷ ಸಮಿತಿ ಭೀಮ ಹೆಜ್ಜೆ ಸಂಘಟನೆ ವತಿಯಿಂದ ಆ, ಘೋಷಣೆ ಮಾಡೋದೇನಪ್ಪ ಅಂದರೆ, ನಮ್ಮ ಹಂಗಾಮಿ ರಾಜ್ಯಾಧ್ಯಕ್ಷರಾದಂಥ ಸತೀಶ್ ಮಾದರ್ ಅವರು ತಮ್ಮ ವೈಯಕ್ತಿಕ ಕಾರಣಗಳಿಂದ ನಮಗೆ ರಾಜೀನಾಮೆ ನೀಡಿದ್ದು, ಮುಂದಿನ ದಿನಮಾನಗಳಲ್ಲಿ ರಾಜ್ಯಾಧ್ಯಕ್ಷರನ್ನ ಆಯ್ಕೆ ಮಾಡುವವರೆಗೂ ನಮ್ಮ ಸಂಘಟನೆ ವತಿಯಿಂದ ಯಾವುದೇ ರೀತಿಯ ಆ, ರಾಜ್ಯಾಧ್ಯಕ್ಷರು ಇರುವುದಿಲ್ಲ. ಹಾಗೂ ಯಾವುದೇ ಆ, ವಿಷಯಕ್ಕಾಗಲಿ ನಮ್ಮ ಸಂಘಟನೆ ಹೆಸರಿನಿಂದ ಅಥವಾ ನಮ್ಮ ಪದಾಧಿಕಾರಿಗಳಿಂದ ನಾವು ರಾಜ್ಯಾಧ್ಯಕ್ಷ ಅಂತ ಹೇಳ್ಕೊಂಡು ಏನಾದರೂ ಬೇಡವಂಥ ಕರ್ತವ್ಯಗಳನ್ನು ಮಾಡಿದ್ರೆ ಅದಕ್ಕೆ ನಮ್ಮ ಸಂಘಟನೆ ಹೊಣೆ ಆಗಿರೋದಿಲ್ಲ ಅಂತ ಹೇಳ್ಕೊ ಹೇಳ್ತೀನಿ. ಅಲ್ಲದೆ ಮುಂದಿನ ದಿನಗಳಲ್ಲಿ ನಾವು ಓರ್ವ ರಾಜ್ಯಾಧ್ಯಕ್ಷನ ಆಯ್ಕೆ ಮಾಡುವವರೆಗೂ ಸದ್ಯ ಮಟ್ಟಿಗೆ ಯಾರೂ ರಾಜ್ಯಾಧ್ಯಕ್ಷರು ಇರಲ್ಲ ಅಂತೇಳಿ ಈ ಮೂಲಕ ತಿಳ ತಿಳ್ಸೋಕೆ ಇಷ್ಟಪಡ್ತೇನೆ.
Thank you for tuning in to Bhima Hejje News.